Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಅವಲಕ್ಕಿಯಿಂದ ತುಂಬ ಮೃದುವಾದಂತಹ ಇಡ್ಲಿ ಮಾಡ್ತಾಯಿದ್ದೀನಿ ಹಾಗೂ ಅದರ ಜೊತೆಗೆ ಒಳ್ಳೆ ಚಟ್ನಿ ಮಾಡ್ತಾಯಿದ್ದೀನಿ. ಎರಡಕ್ಕೂ ಸೂಪರ್ ಕಾಂಬಿನೇಷನು, ನೋಡ್ಕೊಳ್ಳೋಣ ಬನ್ನಿ. ಮೊದಲು ನೋಡಿ, ಒಂದು ಬಟ್ಲು ಇಟ್ಕೊಂಡಿದ್ದೀನಿ. ಎರಡು ಕಪ್ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿನ ತೊಳ್ಕೊಂಡು ತರ್ತೀನಿ. ಇವಾಗ ಚೆನ್ನಾಗಿ ತೊಳಿಬೇಕು. ಎರಡರಿಂದ ಮೂರು ಸಲ ಇದನ್ನು ತೊಳ್ಕೊಂಡು ತಂದಿದ್ದೀನಿ ನೋಡಿ. ಇದು ನೆನಿಬೇಕಿವಾಗ. ನೆನೆಯೋದಕ್ಕೋಸ್ಕರ ನಾನು ಒಂದು ಕಪ್ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೋಬೇಕು. ಮೊಸರಿನ ಜೊತೆ ಅವಲಕ್ಕಿನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿ ಮೊಸರಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದು ಕಾಲು ಕಪ್ಪಷ್ಟು. ಯಾಕೆಂದರೆ ನೆನಿಬೇಕಲ್ವ ಅದು. ನೋಡಿ, ಇವಾಗ ನಾನು ಇದು ಮಿಕ್ಸ್ ಮಾಡ್ಕೊಂಡಾಯಿತು. ಇನ್ನೊಂದು ಬಟ್ಲು ತೊಗೊಂಡಿದ್ದೀನಿ. ಎರಡು ಕಪ್ ರವೆ ಹಾಕ್ಕೊಳ್ತಾ ಇದ್ದೀನಿ. ಬಾಂಬೆ ರವೆ, ಉಪ್ಪಿಟ್ಟು ರವೆ, ಮಾಮೂಲಿ ಉಪ್ಪಿಟ್ಟು ಮಾಡ್ತೀವಲ್ವ ಅದು. ಎರಡು ಕಪ್ ಅವಲಕ್ಕಿಗೆ ಎರಡು ಕಪ್ ರವೆ. ನೋಡಿ, ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕ್ತಾಯಿದ್ದೀನಿ ನೋಡಿ. ಒಂದೂವರೆ ಕಪ್ಪಷ್ಟು ನೀರು ಹಾಕ್ಕೊಳ್ತೀನಿ. ನೀರನ್ನು ನೋಡಿಕೊಂಡು ಹಾಕ್ಕೋಬೇಕು. ಒಂದು ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಹಾಕ್ಕೊಂಡೆ, ಗಟ್ಟಿ ಆಯಿತು. ಮತ್ತು ಒಂದು ಸ್ವಲ್ಪ ಉಳಿದಿತ್ತಲ್ವ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಪುನಃ ಗಟ್ಟಿ ಆಯಿತು. ಇವಾಗ ಇನ್ನು ಅರ್ಧ ಕಪ್ ನೀರು ಹಾಕ್ಕೊಂಡಿದ್ದೀನಿ. ಪೂರ್ತಿಯಾಗಿ ತೊಗೊಂಡು ಅದರಲ್ಲಿ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಕರೆಕ್ಟ್ ಆಯಿತು ನೋಡಿ. ಇವಾಗ ಇದು ಯಾವುದೇ ಕಾರಣಕ್ಕೂ ಈ ಹಿಟ್ಟು ತೆಳು ಆಗಬಾರ್ದು. ಅವಲಕ್ಕಿ ಆಗಲಿ ರವೆ ಆಗಲಿ ತುಂಬ ತೆಳು ಆಗಬಾರ್ದು. ಬೇಕಿದ್ದರೆ ಆಮೇಲೆ ಮತ್ತೆ ನೀರು ನಾವು ಹಾಕ್ಕೋಬೋದು. ನೋಡಿ, ಒಂದೂವರೆ ಕಪ್ ನೀರು ಹಾಕಿಬಿಟ್ಟು ನಾನು ನೋಡಿ ಇನ್ನು ಅರ್ಧ ಕಪ್ ಹಾಗೇ ಇದೆ. ಮುಚ್ಚಳ ಮುಚ್ಚಿಬಿಟ್ಟು ನೆನೆಯೋದಕ್ಕೆ ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಟ್ಬಿಡ್ತೀನಿ. ಹದಿನೈದರಿಂದ ಇಪ್ಪತ್ತು ನಿಮಿಷ. ಈಗ ಇಪ್ಪತ್ತು ನಿಮಿಷ ಆಗಿದೆ ನೋಡಿ. ಮುಚ್ಚಳ ತೆಗಿತಾ ಇದ್ದೀನಿ. ಚೆನ್ನಾಗಿ ನೆಂದಿರತ್ತೆ ಅವಲಕ್ಕಿ ಹಾಗೂ ರವೆ ತುಂಬ ಚೆನ್ನಾಗಿ ನೆಂದಿರತ್ತೆ. ಅವಲಕ್ಕಿ ತೋರಿಸ್ತಾ ಇದ್ದೀನಿ ನೋಡಿ, ಮೃದುವಾಗಿ ನೆಂದಿದೆ ಇದು. ಹೀಗೆ ಮಾಡಿದಾಗ ಅದು ಮೆತ್ತಗೆ ಸಿಗಬೇಕು. ಕೈಯಲ್ಲೇ ಇದನ್ನು ಸ್ವಲ್ಪ ಹೊತ್ತು ಹೀಗೆ ಕಲಿಸ್ಕೊಳ್ತೀನಿ. ಒಂದು ಸೌಟಿನ ಸಹಾಯದಿಂದ ಬೇಕಾದರೂ ನೀವು ಹೀಗೆ ಮ್ಯಾಶ್ ಮಾಡ್ಕೋಬೋದು. ನಾನು ಕೈಯಲ್ಲೇ ಚೆಂದ ಅಂದ್ಬಿಟ್ಟು ಕೈಯಲ್ಲೇ ಮ್ಯಾಶ್ ಮಾಡಿಕೊಂಡೆ ನೋಡಿ. ಅದು ಕಿವುಚ್ತಾ ಕಿವುಚ್ತಾ ನಾವು ಚೆನ್ನಾಗಿ ಅದನ್ನು ಮ್ಯಾಶ್ ಮಾಡ್ಕೋಬೇಕು. ಆಮೇಲೆ ರವೆಯ ಮಿಶ್ರಣನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಅವಲಕ್ಕಿ ಸ್ವಲ್ಪ ದಪ್ಪ ದಪ್ಪವಾಗಿದ್ದರೂ ನಡೆಯುತ್ತೆ.
ಅರ್ಧ ಕಪ್ ನೀರು ಉಳ್ಕೊಂಡಿತ್ತಲ್ವ, ಅದನ್ನು ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಕರೆಕ್ಟ್ ಆಯಿತು. ಇಷ್ಟು ಹದ ಸಾಕು, ತುಂಬ ತೆಳು ಬೇಡ. ಟೋಟಲ್ ಆಗಿ ನಾನು ಎರಡು ಕಪ್ ನೀರು ಹಾಕಿದ್ದೀನಿ. ಒಂದು ಕಪ್ ಮೊಸರು, ಎರಡು ಕಪ್ ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇಡ್ಲಿ ಪ್ಲೇಟ್ಸ್ ತೊಗೊಂಡಿದ್ದೀನಿ, ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ನಾನು ಮೊದಲಿಗೆ ಇದಕ್ಕೆ ಹಾಗೆ ಸೋಡಾ ಏನು ಮಿಕ್ಸ್ ಮಾಡ್ತಾ ಇಲ್ಲ. ಫಸ್ಟು ನಾನು ಇಡ್ಲಿ ಪ್ಲೇಟ್ ತೊಗೊಂಡೆ ಅಲ್ವಾ, ಇದಕ್ಕೆ ಹಾಗೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟ್ಗೆ. ಸೋಡಾ ಹಾಕದೆ ಯಾವ ರೀತಿ ಆಗುತ್ತೆ ಅಂತ ತೋರಿಸೋದಕ್ಕೋಸ್ಕರ ಹಾಗೆ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ಇದಕ್ಕೆ ಸೋಡಾ ಹಾಕದೆ ಹಾಕ್ಕೊಂಡಿರುವಂಥ ಇಡ್ಲಿ ಹಿಟ್ಟು ಇದು. ಮತ್ತು ಇವಾಗ ನಾನು ಉಳಿದ ಹಿಟ್ಟಿಗೆ ಸ್ವಲ್ಪ ಸೋಡಾ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಒಂದು ಕಾಲು ಸ್ಪೂನಿನಷ್ಟು ಉಳಿದಿರೋ ಹಿಟ್ಟಿಗೆ. ಪೂರ್ತಿಗೆ ಹಾಕ್ಕೊಳ್ಳೋದಾದರೆ ನೀವು ಅರ್ಧ ಸ್ಪೂನ್ ಹಾಕ್ಕೋಬೇಕಾಗತ್ತೆ. ನಾನು ಸ್ವಲ್ಪ ಈಗ ಒಂದು ಪ್ಲೇಟ್ಗೆ ಹಾಕಿರೋದ್ರಿಂದ ಉಳಿದ ಹಿಟ್ಟಿಗೆ ಕಾಲು ಸ್ಪೂನಿನಷ್ಟು ಸೋಡಾ ಹಾಕಿಬಿಟ್ಟು ಸ್ವಲ್ಪ ನೀರು ಅದ್ರ ಮೇಲ್ಗಡೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೋಡಾ ಹಾಕಿದ್ಮೇಲೆ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ಮಿಶ್ರಣನ ಇಡ್ಲಿ ಪ್ಲೇಟ್ಸ್ಗೆ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸವರ್ಕೊಂಡಿದ್ದೀನಿ ಇಡ್ಲಿ ಪ್ಲೇಟ್ಗೆ. ಎರಡರ ಡಿಫ್ರೆನ್ಸ್ ನಾನು ಕೊನೆಯಲ್ಲಿ ತೋರಿಸ್ತೀನಿ, ಸೋಡಾ ಹಾಕಿರೋದು ಹಾಗೂ ಹಾಕದೇ ಇರೋದು ಡಿಫ್ರೆನ್ಸಸ್ನ. ಈಗ ನೋಡಿ, ಎಲ್ಲ ಪ್ಲೇಟ್ಸ್ಗೂ ನಾನು ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಇಡ್ತಾ ಇರೋದು ಸೋಡಾ ಹಾಕದೇ ಇರೋದು. ಇಡ್ಲಿ ಪಾತ್ರೆಗೆ ಕೆಳಗಡೆ ನೀರು ಹಾಕಿದ್ದೀನಿ, ಅದ್ರ ಮೇಲ್ಗಡೆ ಇವಾಗ ಇಡ್ಲಿ ಸ್ಟ್ಯಾಂಡ್ ಇಟ್ಟಿದ್ದೀನಿ ನೋಡಿ. ಮುಚ್ಚಳ ಮುಚ್ಚಿಬಿಟ್ಟು ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೊಳ್ತೀನಿ. ಅಲ್ಲಿಯ ತನಕ ಚಟ್ನಿ ಮಾಡ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ ಮೂರು ಹಾಕ್ಕೊಂಡು, ಬೆಳ್ಳುಳ್ಳಿ ಸ್ವಲ್ಪ, ಶುಂಠಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಎರಡು, ಒಣಮೆಣಸಿನ್ಕಾಯಿ ಮೂರು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ತಿನ್ನಲ್ಲ ಅಂದವರು ಹಾಕ್ಕೋಬೇಡಿ. ಈರುಳ್ಳಿ ಸ್ವಲ್ಪ ಕೆಂಪಗಾಗುವವರೆಗೆ ಇದನ್ನು ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ. ಈ ಚಟ್ನಿ ಸ್ವಲ್ಪ ಖಾರವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದೊಂಥರ ಡಿಫ್ರೆಂಟ್ ಇರುತ್ತೆ ಈ ಚಟ್ನಿ, ಟ್ರೈ ಮಾಡಿ. ಕಡಲೆ ಮೂರು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹುಣಸೆಹಣ್ಣು ಸ್ವಲ್ಪ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡ್ಬಿಟ್ಟು ರುಬ್ಬುವಷ್ಟು ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ಮಿಕ್ಸಿಗೆ ಹಾಕ್ಕೊಂಡು ತಂದಿದ್ದೀನಿ ನೋಡಿ. ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ತೆಳುವಾಗಿದ್ದರೆ ಚೆಂದ. ಇದಕ್ಕೊಂದು ಒಗ್ಗರಣೆನ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಒಂದು ಟೀ ಸ್ಪೂನ್ ಎಣ್ಣೆಗೆ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಕರಿಬೇವು ಹಾಗೂ ಒಣ ಮೆಣಸಿನ್ಕಾಯಿ ಒಂದು ಹಾಕಿಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕಿದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಹದಿನೈದು ನಿಮಿಷ ಆಗಿದೆ, ಇಡ್ಲಿ ಚೆನ್ನಾಗಿ ಬೆಂದಿದೆ. ತೆಕ್ಕೊಳ್ತಾ ಇದ್ದೀನಿ ನೋಡಿ, ತೆಕ್ಕೊಂಡಿದ್ದೀನಿ. ಇದು ಸೋಡಾ ಹಾಕಿರೋದು, ಅದು ಹಾಕದೇ ಇರೋದು ನೋಡೋಣ ಎರಡು ಡಿಫ್ರೆನ್ಸ್ ಹೇಗಿರುತ್ತೆ ಅಂತ. ಈಗ ಇದನ್ನು ತೆಕ್ಕೊಳ್ತಾ ಇದ್ದೀನಿ ನೋಡಿ. ಸೋಡಾ ಹಾಕಿರೋ ಅಂಥ ಇಡ್ಲಿ ಇದು ತುಂಬ ಸಾಫ್ಟಾಗಿ ಬಂದಿದೆ. ಇನ್ನೂ ತುಂಬ ಸಾಫ್ಟ್ ಬೇಕು ಅಂದರೆ ಇನ್ನು ಮತ್ತೆ ಕಾಲು ಸ್ಪೂನು ಸೋಡಾ ಹಾಕ್ಕೋಬೋದು ನೀವು. ಆದರೆ ನಾನಿಲ್ಲಿ ಜಾಸ್ತಿ ಬೇಡ ಅಂದ್ಬಿಟ್ಟು ಕಾಲು ಸ್ಪೂನಿನಷ್ಟು ಸೋಡಾ ಮಾತ್ರ ಹಾಕಿದ್ದೀನಿ.
ಹೀಗೆ ನಾನು ಎಲ್ಲ ಇಡ್ಲಿನೂ ತೆಕ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಈ ಇಡ್ಲಿ. ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟೊಂದು ಸಾಫ್ಟಾಗಿ ಪದರ ಪದರವಾಗಿ ಬಂದಿದೆ. ಈ ರೀತಿ ಇಡ್ಲಿ ಬಂದಾಗ ತುಂಬ ಚೆನ್ನಾಗಿರುತ್ತೆ. ಇದಾಯಿತು. ಇವಾಗ ಸೋಡಾ ಹಾಕದೇ ಇರೋ ಇಡ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸಾಫ್ಟಾಗಿಲ್ಲ ಅಷ್ಟೊಂದು, ಸ್ವಲ್ಪ ಗಟ್ಟಿಯಾಗಿದೆ ಗಟ್ಟಿಯಾಗಿದೆ ಒಟ್ಟಿನಲ್ಲಿ ಅಷ್ಟೊಂದು ಸಾಫ್ಟಾಗಿ ಬಂದಿಲ್ಲ ನೋಡಿ. ಈ ಥರ ಗಟ್ಟಿಯಾಗಿದೆ. ಕೆಲವರು ಸೋಡಾನೇ ಬೇಡ ಹಾಗೆ ತೋರಿಸಿ ಅಂತೀರಲ್ವ, ಅವರಿಗೋಸ್ಕರ ನಾನು ಇದನ್ನು ಮಾಡಿದ್ದು. ಇದು ಸ್ವಲ್ಪನೇ ಸೋಡಾ ಹಾಕಿರೋದು, ನಾನು ಜಾಸ್ತಿ ಹಾಕಿಲ್ಲ. ಆದರೂ ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಸ್ವಲ್ಪನಾದರೂ ಸೋಡಾ ಹಾಕಿದ್ರೆ ಒಳ್ಳೆಯದು, ಅಥವಾ ಈನೋ ಪೌಡ್ರು ಕೂಡ ನೀವು ಹಾಕ್ಕೋಬೋದು. ಈಗ ನೋಡಿ ಇಡ್ಲಿ ಹಾಗೂ ಚಟ್ನಿ ಎರಡು ರೆಡಿಯಾಗಿದೆ. ಎರಡರ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಖಂಡಿತ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಈ ಅವಲಕ್ಕಿ ಇಡ್ಲಿ ಹಾಗೂ ಚಟ್ನಿ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.